ನಮಸ್ಕಾರ ವೀಕ್ಷಕರೇ, ಈ ಪಿತೃಪಕ್ಷದಲ್ಲಿ ನಮಗೆ ಚೀಫ್ ಗೆಸ್ಟ್ ಯಾರು ಅಂದ್ರೆ ಅದೇ ಕಾಗೆಗಳು. ಈ ಕಾಗೆಗಳನ್ನ ನಾವು ದೇವರು ಅಂತ ಪೂಜೆ ಮಾಡ್ತೀವಿ, ಹಾಗೆ ಅವುಗಳಿಗೆ ಊಟವನ್ನ ಹಾಕಿ ಅವುಗಳನ್ನ ತೃಪ್ತಿಪಡಿಸಿ ಕಳಿಸ್ತೀವಿ. ಹಾಗಾದ್ರೆ ಈ ಪಿತೃಪಕ್ಷಕ್ಕೂ ಕಾಗೆಗಳಿಗೂ ನಮ್ಮ ಪೂರ್ವಜರಿಗೂ ಏನ್ ಸಂಬಂಧ ಇದೆ, ಅದರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು ಅಲ್ವಾ? ಪಿತೃಪಕ್ಷದಲ್ಲಿ ಕಾಗೆಗಳನ್ನೇ ನಾವು ಯಾಕೆ ಕರಿತೀವಿ ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ. ಆ ಒಂದು ವಿಷಯವನ್ನ ನಾನ್ ತಿಳಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು Adyanth Media.
ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಆಹಾರವನ್ನ ನೀಡೋದು ಶ್ರಾದ್ದದ ಒಂದು ಪ್ರಮುಖ ಆಚರಣೆ. ಯಾಕಂದ್ರೆ ಕಾಗೆಗಳನ್ನ ಪೂರ್ವಜರ ಪ್ರತಿನಿಧಿಗಳೆಂದು ನಂಬಲಾಗುತ್ತೆ. ಆ ಸಮಯದಲ್ಲಿ ಅರ್ಪಿಸುವ ಪಿಂಡವನ್ನ ಕಾಗೆಗಳು ಸ್ವೀಕರಿಸಿದರೆ ಪೂರ್ವಜರು ತೃಪ್ತರಾಗಿದ್ದಾರೆ ಎಂಬ ಭಾವನೆ ನಮ್ಮದು. ಗರುಡ ಪುರಾಣದಲ್ಲಿ ಕಾಗೆ ಯಮಧರ್ಮರಾಜನ ದೂತ ಎಂದು ಪರಿಗಣಿಸಲಾಗಿದೆ. ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ನೀಡುವಂತಹ ಊಟ ಪಿತೃಗಳಿಗೆ ತಲುಪುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ನಮ್ಮ ಪಿತೃಗಳು ಕಾಗೆ, ನಾಯಿ ಮತ್ತು ಹಸುವಿನ ರೂಪದಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ ಎಂಬ ನಂಬಿಕೆ ನಮ್ಮದು. ಈ ಪಿತೃಪಕ್ಷದ ಬಗ್ಗೆ ಬಹಳಷ್ಟು ಪುರಾಣಗಳ ಕಥೆ ಇದೆ. ಅದರಲ್ಲೊಂದು ಯಮಧರ್ಮರಾಯನ ವರದಿಂದ ನಾವು ಕಾಗೆಗಳನ್ನ ಈ ಸಮಯದಲ್ಲಿ ಪೂಜಿಸಲಾಗ್ತಾ ಇದೆ. ಯಮನು ಒಮ್ಮೆ ಪ್ರಸಿದ್ಧ ರಾಜ ಮಾರುತಿಯ ಯಜ್ಞದ ಸಮಯದಲ್ಲಿ ಪಾಲ್ಗೊಂಡಿದ್ದ. ಯಮನ ವಾಹನವಾಗಿ ಈ ಕಾಗೆ ಕೆಲಸ ಮಾಡ್ತಿತ್ತು. ಅವನ ಮೇಲೆ ಅಪಾರವಾದ ಪ್ರೀತಿಯಿಂದ ಯಮನು ಆತನಿಗೆ ಒಂದು ವರವನ್ನ ನೀಡ್ದ. ಅದು ಏನು ಅಂದ್ರೆ, ನಿನ್ನನ್ನ ಪಿತೃಪಕ್ಷದ ಸಮಯದಲ್ಲಿ ಪೂಜಿಸುವಂತಾಗಲಿ ಎಂದು ವರವನ್ನ ನೀಡ್ತಾನೆ. ಪಿತೃಗಳಿಗೆ ಸಲ್ಲಿಸುವಂತಹ ಆಹಾರಗಳು ನಿನ್ನ ಮೂಲಕ ಪಿತೃಗಳನ್ನ ಸೇರಲಿ ಎಂಬ ವರವನ್ನ ಆತ ನೀಡ್ತಾನೆ. ಅಂದಿನಿಂದ ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಆಹಾರವನ್ನ ನೀಡಲಾಯಿತು. ಅಷ್ಟೇ ಅಲ್ಲ, ಕಾಗೆಗೆ ಊಟವನ್ನ ನೀಡೋದ್ರಿಂದ ಯಮರಾಜನು ಕೂಡ ಸಂತೋಷ ಪಡ್ತಾನಂತೆ ಮತ್ತು ಪೂರ್ವಜರ ಆತ್ಮಕ್ಕೂ ಶಾಂತಿ ಸಿಗುತ್ತಂತೆ. ಪಿತೃಪಕ್ಷದ ಸಮಯದಲ್ಲಿ ಕಾಗೆಗಳಿಗೆ ಆಹಾರವನ್ನ ನೀಡೋದ್ರಿಂದ ಹಲವಾರು ಪಟ್ಟು ಸಂತೋಷ, ಸಮೃದ್ಧಿ, ಲಾಭವನ್ನ ಪಡಿಬಹುದು ಎಂದು ಹೇಳಲಾಗುತ್ತೆ. ಇನ್ನು ಸಾಮಾನ್ಯವಾಗಿ ಹೇಳೋದಾದ್ರೆ ಕಾಗೆ ಎಂದಿಗೂ ಕೂಡ ಯಾವುದೇ ಕಾಯಿಲೆಯಿಂದ ಸಾಯೋದಿಲ್ಲ. ಅದು ಸತ್ತರೂ ಕೂಡ ಆಕಸ್ಮಿಕವಾಗಿ ಸಾಯುತ್ತೆ. ಕಾಗೆ ಸತ್ತ ದಿನ ಅದರ ಉಳಿದ ಸಂಗಡಿಗರು ಕೂಡ ಆಹಾರವನ್ನ ಸ್ವೀಕರಿಸೋದಿಲ್ಲ ಎಂಬ ನಂಬಿಕೆ ನಮ್ಮಲ್ಲಿದೆ. ಕಾಗೆ ಆಹಾರವನ್ನ ಹಂಚಿ ತಿನ್ನುವ ಗುಣ ಹೊಂದಿದ್ದು ಒಳ್ಳೆಯದು ಮತ್ತು ಕೆಟ್ಟದ್ದನ್ನ ಗುರುತಿಸುವ ಶಕ್ತಿಯಾಗಿ ಈ ಆಚರಣೆ ಜಾರಿಗೆ ಬಂದಿದೆ. ಹಾಗಾಗಿ ನಮ್ಮ ಪೂರ್ವಜರು ಕೂಡ ಕಾಗೆಯನ್ನ ಶನಿದೇವ ಎಂದು ನೋಡುತ್ತಿದ್ರು. ಮತ್ತೊಂದು ದಂತಕಥೆಯ ಪ್ರಕಾರ ಇಂದ್ರನ ಮಗ ಜಯಂತ ಸೀತಾದೇವಿಯನ್ನ ಬಹಳ ಇಷ್ಟಪಡ್ತಾ ಇರ್ತಾನೆ. ಹಾಗಾಗಿ ಹಸುವಿನ ರೂಪದಲ್ಲಿ ಆಕೆ ಬಳಿ ಹೋಗ್ತಾನೆ. ಸೀತೆ ಬಳಿ ತನ್ನ ಪ್ರೇಮವನ್ನ ಹೇಳಿಕೊಳ್ತಾನೆ. ಆಗ ಸೀತೆ ತಿರಸ್ಕರಿಸ್ತಾಳೆ. ಇದರಿಂದ ಕೋಪಗೊಂಡಂತಹ ಜಯಂತ ಸೀತೆ ಮೇಲೆ ಹಲ್ಲೆ ಮಾಡಲು ಮುಂದಾಗ್ತಾನೆ. ಆಗ ಶ್ರೀರಾಮನು ಬ್ರಹ್ಮಾಸ್ತ್ರದಿಂದ ಬಲವಾಗಿ ಹೊಡಿತಾನೆ. ಸ್ವಲ್ಪ ಸಮಯದ ನಂತರ ಜಯಂತನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ರಾಮನ ಬಳಿ ಕ್ಷಮೆಯನ್ನ ಕೇಳ್ತಾನೆ. ಭಗವಂತ ರಾಮ ಪರಿಶುದ್ಧ ಮನಸ್ಸಿಂದ ಆತನನ್ನ ಕ್ಷಮಿಸ್ತಾನೆ. ಪಿತೃಪಕ್ಷದ ಸಮಯದಲ್ಲಿ ನಿನಗೆ ಜನ ಆಹಾರವನ್ನ ನೀಡ್ತಾರೆ. ನೀನು ಕಾಗೆಯ ರೂಪದಲ್ಲಿ ಬಂದು ಪೂರ್ವಜರಿಗೆ ಸ್ವರ್ಗದಲ್ಲಿ ಆಹಾರವನ್ನ ನೀಡು ಎಂದು ರಾಮ ಆಶೀರ್ವಾದಿಸ್ತಾನೆ. ಈ ರೀತಿ ಬಹಳಷ್ಟು ಪ್ರಸಂಗಗಳು ಕಾಗೆ ಬಗ್ಗೆ ಇದೆ. ಹಾಗಾಗಿ ಕಾಗೆಯನ್ನ ಪಿತೃಪಕ್ಷದಲ್ಲಿ ದೇವರೆಂದು ಪೂಜಿಸಲಾಗುತ್ತೆ.
ಇದು ಪಿತೃಪಕ್ಷದಲ್ಲಿ ಕಾಗೆಗೆ ಇರುವ ಮಹತ್ವವಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಷಯ ನಿಮಗೆ ಮೊದಲೇ ಗೊತ್ತಿದ್ರೆ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದರ ಬಗ್ಗೆ ಇನ್ನು ಹೆಚ್ಚು ಮಾಹಿತಿ ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬಹುದು. ನನ್ನ ವಿಡಿಯೋಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಧನ್ಯವಾದಗಳು.